ಇಷ್ಟೆಲ್ಲ ತಿಂಡಿಗಳನ್ನು ಯಾಕೆ ಮಾಡ್ತಾಯಿದ್ದೀವಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to my channel.
ಇವತ್ತಿನ ತಿಂಡಿಗೆ ರೊಟ್ಟಿ ಮತ್ತು ಬದನೆಕಾಯಿ ಗೊಜ್ಜು ಮಾಡಿದ್ವಿ. ಈ ರೊಟ್ಟಿ ಮಾಡೋದಕ್ಕೆ ಒಂದು ಬೌಲು ಗೋಧಿ ಹಿಟ್ಟು,
ಒಂದು ಬೌಲು ಅಕ್ಕಿ ಹಿಟ್ಟು, ಒಂದು ಬೌಲು ರಾಗಿ ಹಿಟ್ಟು, ಮೂರನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಎರಡು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡು ಅದಕ್ಕೆ ಸ್ವಲ್ಪ ಹಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೆಂತ್ಕೊಳ್ಳಿ ಅಂತ ಹೇಳಿ ಪಕ್ಕಕ್ಕಿಟ್ಟು ಅದಕ್ಕೆ ಕಾಂಬಿನೇಷನ್ ಆಗಿ ಬದನೆಕಾಯಿ ಗೊಜ್ಜು ಮಾಡಿದ್ವಿ. ಸೊ ಬದನೆಕಾಯಿ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ಗೊಜ್ಜು ಮಾಡೋ ಅಷ್ಟರಲ್ಲಿ ಅದು ನೆಂದಿತ್ತು. ಗೊಜ್ಜು ಮಾಡಿದ್ಮೇಲೆ ಅದಕ್ಕೆ ತವಾ ಇಟ್ಟು ದೋಸೆ ಬ್ಯಾಟರ್ ಥರ ಸ್ವಲ್ಪ ತೆಳುವಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ದೋಸೆ ಹಾಕೋ ಥರ ಸೌಟಲ್ಲೇ ತವಾದಲ್ಲಿ ಹಾಕಿದ್ರಿ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಇನ್ಸ್ಟೆಂಟಾಗಿ ರೊಟ್ಟಿ ರೆಡಿ ಆಗೋಗುತ್ತೆ. ಸೊ ನಾವು ಎಲ್ಲ ತಿಂಡಿ ಎಲ್ಲ ತಿಂದ್ಕೊಂಡು ಸೊ ನಾವು ಸ್ಪೆಷಲಾಗಿ ತಿಂಡಿಗಳನ್ನು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ವಿ. ಸೊ ಯಾಕಪ್ಪ ಸ್ಪೆಷಲಾಗಿ ತಿಂಡಿಗಳನ್ನು ರೆಡಿ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರಿ, ನಮ್ಮ ಅತ್ತೆಯವರು ನಮ್ಮ ಚಿಕ್ಕತ್ತೆಯ ಸೊಸೆಯನ್ನು ನೋಡಲಿಕ್ಕೆ ಹೋಗ್ತಿದ್ದಾರೆ. ಅಂದರೆ ಅವ್ರು ಇವಾಗ ಎಂಟು ತಿಂಗಳು ತುಂಬಿ ಒಂಬತ್ತನೇ ತಿಂಗಳಿಗೆ ಬಿದ್ದಿದೆ, ಅಂದರೆ ಅವ್ರು ಇವಾಗ ಪ್ರೆಗ್ನೆಂಟು. ಸೊ ಹಾಗಾಗಿ ಸ್ವಲ್ಪ ಬಯಕೆಗಳಿರುತ್ತೆ. ಸೊ ಪ್ರೆಗ್ನೆಂಟ್ನ ನೋಡೋಕೆ ಹೋಗ್ತಿರೋದ್ರಿಂದ ಬರೀ ಕೈಯಲ್ಲೇ ಹೋಗಬಾರ್ದು ಅಂತ ಹೇಳಿ ಸ್ವಲ್ಪ ಏನಾದರೂ ತೊಗೊಂಡೋಗೋಣ ಅಂತ ಹೇಳಿ ಮದ್ದೂರು ವಡೆ ಮತ್ತು ಸ್ವಲ್ಪ ರವೆ ಉಂಡೆನ ಮಾಡ್ಕೊಂಡು ತೊಗೊಂಡೋಗೋಣ ಅಂತ ಹೇಳಿ ನಮ್ಮ ಅತ್ತೆಯವರು ಅದಕ್ಕೆಲ್ಲನೂ ಕೂಡ ರೆಡಿ ಮಾಡಿಕೊಡಿ ಅಂತ ಹೇಳಿದರು. ಮದ್ದೂರು ವಡೆ ಮಾಡೋದಕ್ಕೆ ಈರುಳ್ಳಿ ಎಲ್ಲನೂ ಸಿಪ್ಪೆ ತೆಗೆದು ಎಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡ್ವಿ. ಅದಕ್ಕೆ ತುಂಬ ಜನ ಮೈದಾ ಮತ್ತು ರವೆನ ಮೀಡಿಯಮ್ ರವೆನ ಯೂಸ್ ಮಾಡಿಕೊಂಡು ಮಾಡ್ತಾರೆ. ನಾವು ಜಾಸ್ತಿ ಮೈದಾನ ಯೂಸ್ ಮಾಡೋದು ಬೇಡ, ತುಂಬ ರಿಫೈನ್ಡ್ ಆಗಿರುತ್ತೆ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡು ಅಕ್ಕಿ ಹಸಿಟ್ಟು ಜೊತೆಗೆ ಸ್ವಲ್ಪನೇ ಮೈದಾ, ಸ್ವಲ್ಪನೇ ಮೀಡಿಯಮ್ ರವೆ ಸೊ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡ್ವಿ. ಅದ್ರ ಜ ಅದ್ರ ಒಳಗಡೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಶುಂಠಿ, ಅದ್ರ ಜೊತೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ರುಬ್ಕೊಂಡು ಸ್ವಲ್ಪ ಚಕ್ಕೆನೂ ಕೂಡ ಹಾಕಿ ಮಿಕ್ಸಿಯಲ್ಲಿ ರುಬ್ಕೊಂಡು ಅದರೊಳಗಡೆ ಹಾಕ್ಕೊಂಡ್ವಿ. ಈರುಳ್ಳಿ ಮತ್ತು ಈ ಮಸಾಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರಿ ಅದರಲ್ಲಿ ನೀರು, ಈರುಳ್ಳಿ ಆಗಿರೋದ್ರಿಂದ ನೀರು ಸ್ವಲ್ಪ ಬಿಟ್ಕೊಳ್ಳುತ್ತೆ. ಆ ನೀರೊಳಗಡೆ ಆ ನೀರು ಬಿಟ್ಕೊಂಡಿರೋದ್ರೊಳಗಡೆಗೆ ಸೊ ಈ ಹಸಿಟ್ಟನ್ನೆಲ್ಲ ಹಾಕಿ ನೀಟಾಗಿ ನಾದ್ಕೊಂಡು ಅದಕ್ಕೆ ಸ್ವಲ್ಪನೇ ಕಡಲೆಕಾಯಿ ಬೀಜನ ಹುರ್ಕೊಂಡು ಅದನ್ನು ಕೂಡ ಒಳಗಡೆ ಹಾಕ್ಕೊಂಡ್ವಿ. ಅದ್ರ ಜೊತೆಗೆ ಸ್ವಲ್ಪ ಎಳ್ಳು, ಬಿಳಿ ಎಳ್ಳನ್ನು ಕೂಡ ಹುರ್ಕೊಂಡು ಒಳಗಡೆ ಹಾಕ್ಕೊಂಡ್ವಿ. ಹುರಿಯೋದ್ರಿಂದ ಅದ್ರ ಸ್ಮೆಲ್ಲು ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಹುರಿದ್ಬಿಟ್ಟು ಹಾಕ್ಕೊಂಡ್ವಿ. ಸೊ ಎಲ್ಲನೂ ಕೂಡ ನಮ್ಮ ನಾದಿನಿಯವರು ಚೆನ್ನಾಗಿ ಮಿಕ್ಸ್ ಮಾಡಿದ್ರು. ಸ್ವಲ್ಪ ಸ ಅದಕ್ಕೆ ಸ್ವಲ್ಪ ಎಣ್ಣೆನೂ ಕೂಡ ಬಿಸಿ ಮಾಡಿ ಹಾಕ್ಕೊಟ್ಟೆ, ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದ್ರು. ಎಣ್ಣೆ ಅಥವಾ ತುಪ್ಪ ಏನು ಬೇಕಾದರೂ ಹಾಕ್ಕೊಳ್ಬೋದು ನೀವು. ಸ್ವಲ್ಪ ಹಾಕ್ಕೊಂಡು ನೀಟಾಗಿ ನಾದ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಾಡಬೇಕು. ಯಾಕಂದರೆ ಎಷ್ಟು ನೀರು ಕಮ್ಮಿ ಹಾಕಿ ಮದ್ದೂರು ವಡೆ ಮಾಡ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ. ಯಾಕಂದರೆ ಈರುಳ್ಳಿ ಹಾಕಿರೋದ್ರಿಂದ ಮೊದಲೇ ಅದು ನೀರು ಬಿಟ್ಕೊಳ್ಳುತ್ತೆ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಅದನ್ನು ಮಿಕ್ಸ್ ಮಾಡಿ ಪಕ್ಕಕ್ಕಿಟ್ವಿ. ಯಾಕಂದರೆ ಸ್ವಲ್ಪ ಈರುಳ್ಳಿ ಹಾಕಿರೋದ್ರಿಂದ ಅದು ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳಿ ಸ್ವಲ್ಪ ಪಕ್ಕಕ್ಕಿಟ್ವಿ. ಪಕ್ಕಕ್ಕಿಟ್ಟು ರವೆ ಉಂಡೆ ಮಾಡೋಣ ಅಂತ ಹೇಳಿ ರವೆ ಉಂಡೆಗೆ ರೆಡಿ ಮಾಡಿದ್ರು. ಅದಕ್ಕೆ ಕಾಯಿ ಎಲ್ಲ ಸರ್ಕೊಂಡು ಬಾಣಲಿ ತೊಗೊಂಡು ಅದನ್ನು ಸ್ವಲ್ಪ ಏನು ಕಾಯಿತ್ತು ಅದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡ್ವಿ. ಅದಕ್ಕೆ ಸ್ವಲ್ಪ ಏಲಕ್ಕಿಯನ್ನು ಕುಟಾಣಿಯಲ್ಲಿ ಕುಟ್ಟಿ ಒಳಗಡೆ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಹಾಲು, ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಲ್ಲನೂ ಕೂಡ ನೀಟಾಗಿ ಫ್ರೈ ಮಾಡಿಕೊಂಡು ಅದು ಬಿಸಿಯಲ್ಲಿದ್ದಾಗಲೇ ಅದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ರವೆ ಉಂಡೆ ರೆಡಿನೇ ಆಗೋಯ್ತು. ಸೊ ರವೆ ಉಂಡೆ ರೆಡಿ ಆದಮೇಲೆ ಆ ಹಸಿಟ್ಟು ಏನು ನೆಂದಿತ್ತು, ಆ ಹಿಟ್ಟು ಏನು ನೆಂದಿತ್ತು, ಆ ಹಿಟ್ಟನ್ನೆಲ್ಲನೂ ಕೂಡ ಇನ್ನೂ ಒಂದು ಸಲ ಕೈಯಲ್ಲಿ ನೀರು ಬಿಟ್ಕೊಂಡಿರೋದ್ರಿಂದ ಇನ್ನೂ ಒಂದು ಸಲ ನೀಟಾಗಿ ನಾದ್ಕೊಂಡು ಸಣ್ಣ ಸಣ್ಣ ನಿಂಬೆಹಣ್ಣಿನ ಗಾತ್ರಕ್ಕೆ ಉಂಡೆಗಳನ್ನು ಮಾಡಿಕೊಂಡು ಎಲ್ಲನೂ ಕೂಡ ಕೈಯಲ್ಲೇ ಪ್ರೆಸ್ ಮಾಡ್ಕೊಂಡ್ವಿ. ಕೈಯಲ್ಲೇ ಹೊತ್ತಿ ಹೊತ್ತಿ ಕೊಟ್ವಿ. ಸೊ ಕಾಟನ್ ಬಟ್ಟೆ ಅಥವಾ ಸಣ್ಣ ಒಂದು ಎಣ್ಣೆ ಪೇಪರು, ಆ ಪೇಪರ್ಗಳ ಮೇಲೆ ಸಣ್ಣ ಸಣ್ಣದಾಗಿ ಹೊತ್ತಿದ್ವಿ. ನಿಮಗೆ ಅದು ಆಗೋದಿಲ್ಲ ಅಂತ ಹೇಳಿದ್ರಿ ಏನು ಹಪ್ಪಳ ಒತ್ತೋ ಮಿಷಿನ್ ಇದೆಯಲ್ಲ ಅದರಲ್ಲಿ ಕೂಡ ಪ್ರೆಸ್ ಮಾಡ್ಬೋದು. ಸೊ ನಾವು ಕೈಯಲ್ಲೇ ಹೊತ್ತಿ ಹೊತ್ತಿ ಕೊಟ್ವಿ. ನಮ್ಮ ನಾದಿನಿ ನಾವು ಎಲ್ಲ ಇದ್ದಿದ್ದರಿಂದ ನಮ್ಮ ಅತ್ತೆಯವರು ಸ್ವಲ್ಪ ಬೇಯಿಸಿ ಬೇಯಿಸಿ ಹಾಕಿದ್ರು. ಅದಾದಮೇಲೆ ನಮ್ಮ ನಾದಿನಿಯವರು ಕೂಡ ಸ್ವಲ್ಪ ಬೇಯಿಸಿದ್ರು. ಸೊ ಬೇಯಿಸಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಮದ್ದೂರು ವಡೆ ರೆಡಿ ಆಯಿತು. ತುಂಬ ಕ್ರಿಸ್ಪಿಯಾಗಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಅತ್ತೆ ಚಿಕ್ಕತ್ತೆ ಅವರ ಸೊಸೆಯನ್ನು ನೋಡೋದಕ್ಕೆ ನಮ್ಮ ಅತ್ತೆ ಮತ್ತು ನಮ್ಮ ನಾದಿನಿಯವರು ಸೊ ತೊಗೊಂಡು ಎಲ್ಲನೂ ಕೂಡ ಹೊರಟರು. ನನ್ನ ಹಸ್ಬೆಂಡ್ ಕೂಡ ಒಂದು ಫಂಕ್ಷನ್ ಇದೆ ಅಂತ ಹೇಳಿ ಬೆಂಗಳೂರಿಗೆ ಹೊರಟರು. ಅಂದರೆ ನಮ್ಮೂರಿಂದ ಬೀಗರೂಟ ಇದೆ ಅಂಥೇಳಿ ನಮ್ಮೂರಿಗೇ ಬಸ್ ಮಾಡಿದರು. ಸೊ ಬಸ್ಸಲ್ಲಿ ಅವರು ಬೆಂಗಳೂರಿಗೆ ಹೊರಟರು. ಸೊ ಅದು ಹೊರಟಾದ್ಮೇಲೆ ನಮ್ಮ ಊರಲ್ಲಿ ಬಸಪ್ಪ ಇರಲಿಲ್ಲ. ನಮ್ಮೂರಲ್ಲಿ ಬಸಪ್ಪ ಇಲ್ಲದೆ ಇರೋದ್ರಿಂದ ಈಗ ಬಸಪ್ಪನ ತೊಗೊಂಡು ಬಂದು ಅದಕ್ಕೆ ಮುದ್ರೆ ಹಾಕಿಸಿ ಸೊ ಬಸಪ್ಪನ ಕೂಡ ಮುದ್ರೆ ಹಾಕಿಸಿ ಇವತ್ತು ಪೂಜೆ ಮಾಡಿಸ್ತಾಯಿದ್ರು. ಹಂಗಾಗಿ ನಮ್ಮ ಊರಲ್ಲಿ ಎಲ್ಲರೂ ಕೂಡ ಪೂಜೆ ಸಾಮಾನು ಕೊಟ್ಟು ಬಸಪ್ಪನಿಗೆ ಎಲ್ಲರೂ ಕೂಡ ಪೂಜೆ ಮಾಡಿಸಿದ್ರು. ಅದಾದಮೇಲೆ ನನ್ನ ನಮಗೆ ಇನ್ನೊಬ್ಬರು ಎರಡನೇ ಅತ್ತೆ ಇದ್ದಾರೆ. ಅವರು ಚಿಕ್ಕಮಂಗ್ಳೂರಲ್ಲಿರೋದು. ಅವರು ಆದರೆ ಇಲ್ಲೇ ಮನೆ ಮಾಡಿದ್ದಾರೆ, ನಮ್ಮೂರಲ್ಲೇ ಮನೆ ಮಾಡ್ಕೊಂಡಿದ್ದಾರೆ. ಅವಾಗವಾಗ ಬಂದು ಹೋಗ್ತಾ ಇರ್ತಾರೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕಾಗಿರ್ಬೋದು, ಹಬ್ಬ ಹರಿದಿನಕ್ಕಾಗಿರ್ಬೋದು ಎಲ್ಲ ಕೂಡ ಬರ್ತಾ ಇರ್ತಾರೆ. ಹಂಗಾಗಿ ಇವತ್ತು ಅವರು ಕೂಡ ಬಂದಿದ್ದರು. ಅವ್ರ ಮನೆಗೂ ಕೂಡ ಹೋಗಿ ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಸೊ ನಾನು ನನ್ನ ಮಗಳನ್ನ ಕರ್ಕೊಂಡು ಮನೆಗೆ ಬಂದೆ. ಸೊ ನಾನು ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕಾಲ್ ಮಾಡಿ ನಾನು ಬರೋದು ಲೇಟ್ ಆಗುತ್ತೆ, ಹಾಲು ಕರೀರಿ ಅಂತ ಹೇಳಿದ್ರು. ಹಂಗಾಗಿ ಹಾಲು ಕರಿಯೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಬಟ್ ನಾನು ನಮ್ಮ ನಾದಿನಿ ಇಬ್ಬರಿದ್ವಿ. ಬಟ್ ಇಬ್ರಿಗೂ ಮಕ್ಕಳಿದ್ದಾವೆ. ಸೊ ಹಾಗಾಗಿ ಇಬ್ಬರು ಮಕ್ಕಳನ್ನ ಒಬ್ಬರು ಮೇಂಟೈನ್ ಮಾಡೋದೇ ತುಂಬ ಕಷ್ಟ. ಯಾಕಂದರೆ ನಮ್ಮ ನಾದಿನಿ ಮಗ ಅಂತೂ ಬಿಟ್ಟರೆ ಸಾಕು ತಗೊಂಡು ತಗೊಂಡು ಓಡ್ತಾ ಇರ್ತಾನೆ. ನನ್ನ ಮಗಳು ಅವ್ರ ಜೊತೆ ಇರಲ್ಲ, ಕಿರ್ಚಾಡ್ತಿರ್ತಾಳೆ. ಸೊ ಹಾಗಾಗಿ ಇಬ್ಬರನ್ನೂ ಕೂಡ ಮೇಂಟೈನ್ ಮಾಡ್ಕೊಂಡು ಕೆಲಸ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು. ಹಾಗಾಗಿ ನನ್ನ ಮಗಳನ್ನ ನಮ್ಮ ಮನೆ ಎದುರುಗಡೆ ಆಂಟಿ ಹತ್ರ ಸ್ವಲ್ಪ ಪಾಪುನ ಹಿಂಗೆ ಇಟ್ಕೊಳ್ಳಿ, ಹಾಲು ಕರಿಬೇಕು ಅಂತ ಹೇಳಿ ಅಂದು, ಹಂಗೂ ಅವ್ರ ಕೆಲಸ ಇದೆ ಅಂತ ಹೇಳ್ತಾಯಿದ್ರು. ಬಟ್ ಆದರೂ ಕೂಡ ಅವ್ರಿಗೆ ಸ್ವಲ್ಪ ಇಟ್ಕೊಳ್ಳಿ, ಹಾಲು ಕರ್ದಾಕ್ಬಿಟ್ಟು ಬಂದು ನಾನೇ ಕರ್ಕೊಳ್ತೀನಿ ಅಂತ ಹೇಳಿ ಹೆಂಗೋ ಇದು ಮಾಡಿ ಅವ್ರಿಗೆ ಕೊಟ್ಟು ಬಂದೆ. ಸೊ ಅವ್ರು ಕೂಡ ಹಿಡ್ಕೊಂಡಿದ್ರು ಪಾಪುನ. ಸೊ ಇವನು ಇನ್ನೊಬ್ಬನ ನನ್ನ ನಾದಿನಿ ಮಗನ ಒಬ್ರು ಹಿಡ್ಕೊಂಡು ಕೆಲಸ ಮಾಡ್ಕೊಳ್ಳೋಣ ಅಂಥೇಳಿ ಇಬ್ಬರು ಹಿಡ್ಕೊಂಡು ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಸೊ ಹಾಗಾಗಿ ನನ್ನ ನಾದಿನಿಯವರು ಪಾಪುನ ಎತ್ಕೊಂಡಿದ್ರು. ಸೊ ನಾನು ಎಲ್ಲ ಹಸುಗಳ ತೊಪ್ಪೆ ಎಲ್ಲನೂ ಕೂಡ ಎತ್ತಾಕ್ಬಿಟ್ಟು ಎಲ್ಲ ಹಸುಗಳಿಗೂ ನೀರನ್ನು ಕೊಟ್ಟೆ. ಎಲ್ಲ ಹಸುಗಳು ನೀರು ಕೊಟ್ಟೆ, ಆ ಎಲ್ಲ ಹಸುಗಳು ನೀರು ಕುಡಿದ್ವು. ಸೊ ಅದಾದಮೇಲೆ ನಾನೇ ಎಲ್ಲ ಹಸುಗಳಿಗೂ ಕೂಡ ಮಿಷಿನ್ ಹಾಕೋಣ ಅಂಥೇಳಿ ಎಲ್ಲ ಹಸುಗಳಿಗೂ ಕೂಡ ಕೆಚ್ಚಲನ್ನ ತೊಳೆದು ಮಿಷಿನ್ ಹಾಕಿದೆ. ಸೊ ಅವರು ಮಿಷಿನ್ ಹಾಗೆ ಪಾಪು ಎತ್ಕೊಂಡು ನೋಡ್ಕೊಳ್ತಾ ಇರಲಿ ಅಂಥೇಳಿ ಈ ಕಡೆ ಏನು ಹಸುಗಳನ್ನೆಲ್ಲ ಕಟ್ಟಾಕ್ತೀವಲ್ಲ ಆ ಹಸುಗಳೆಲ್ಲ ತೊಪ್ಪೆಗಳನ್ನು ಕೂಡ ನಾನು ಎತ್ತಾಕೋಕ್ಕೆ ಅಂತ ಹೋದೆ. ಅಷ್ಟರಲ್ಲಿ ಅವರು ಮಿಷಿನ್ ನೋಡ್ಕೊಳ್ತಿರ್ತಾರೆ, ಒದ್ದೆಯದೇನು ಮಾಡಬಾರ್ದು ಅಂತ ಹೇಳಿ ಒಬ್ಬರು ನಿಂತ್ಕೊಂಡು ನೋಡ್ಕೊಳ್ಬೇಕಲ್ಲ, ಹಾಗಾಗಿ ಅವ್ರು ಪಾಪು ಎತ್ಕೊಂಡು ನೋಡ್ಕೊಳ್ತಿದ್ರು. ಸೊ ನಾನು ಎಲ್ಲ ಹಸುಗಳ ತೊಪ್ಪೆಗಳನ್ನೆಲ್ಲ ಎತ್ತಾಕ್ಬಿಟ್ಟು ಬಂದೆ. ಸೊ ಬಂದಾದಮೇಲೆ ನಾನು ಎಲ್ಲ ಹಸುಗಳಿಗೂ ಕೂಡ ಮಿಷಿನ್ ಹಾಕಿದೆ. ಸೊ ಎಲ್ಲ ಹಸುಗಳಿಗೂ ಮಿಷಿನ್ ಹಾಕಿ ಕರ್ದಾದ್ಮೇಲೆ ಮಿಷಿನ್ ಹಾಕಿದ್ಮೇಲೆ ಸ್ವಲ್ಪ ಹಾಲಿರುತ್ತಲ್ಲ ಅದನ್ನೆಲ್ಲ ಕೈಯಲ್ಲಿ ಕರ್ಕೋಬೇಕಲ್ಲ, ಹಾಗಾಗಿ ನಾನು ಪಾಪುನ ಎತ್ಕೊಂಡೆ. ಆವಾಗ ಅವರು ಎಲ್ಲ ಹಸುಗಳಿಗೂ ಕೂಡ ಕೈಯಲ್ಲಿ ಒಂದೊಂದು ಸ್ವಲ್ಪ ಹಾಲು ಬರುತ್ತಲ್ಲ ಅದನ್ನೆಲ್ಲ ನಮ್ಮ ನಾದಿನಿಯವರು ಕರೆದ್ರು. ಸೊ ಹಾಗೆ ಪಾಪು ಇಟ್ಕೊಂಡು ಇಬ್ಬರು ಕೂಡ ಮೇಂಟೈನ್ ಮಾಡಿಕೊಂಡು ಸ್ವಲ್ಪ ಕೆಲಸ ಮಾಡ್ಕೊಂಡ್ವಿ. ಅದಾದಮೇಲೆ ಹಾಲನ್ನೆಲ್ಲ ಕೂಡ ಒಂದು ಕ್ಯಾನಿಗೆ ಹಾಕ್ಕೊಂಡು ಸೊ ಒಂದು ಕ್ಯಾನಿಗೆ ಹಾಕ್ಕೊಂಡು ನನ್ನ ನನ್ನ ಹಸ್ಬೆಂಡ್ ಇಲ್ವಲ್ಲ, ಹಂಗಾಗಿ ಯಾರಿಗಾದರೂ ಕೊಡೋಣ ಹಾಲಿಗೆ ಡೈರಿ ಹತ್ರ ತೊಗೊಂಡೋಗೋಕ್ಕೆ ಅಂತ ಹೇಳಿಬಿಟ್ಟು ಸೊ ಮನೆ ಮುಂದಕ್ಕೆ ತೊಗೊಂಡು ಬಂದ್ವಿ. ಮನೆ ಮುಂದಕ್ಕೆ ತೊಗೊಂಡು ಬಂದಾಗ ಹಂಗೂ ಯಾರು ಅಂತ ನೋಡೋಣ, ಯಾರಿಗೆ ಕೊಡೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಪಕ್ಕದ ಮನೆಯವ್ರು ನೋಡಿದ್ರು. ಅವ್ರಿಗೆ ಹೇಳಿದ್ವಿ ಸ್ವಲ್ಪ ಹಾಲು ತೊಗೊಂಡೋಗಿ ಹಾಕಿ ಅಂತ ಹೇಳಿ. ಅವರು ಸ್ವಲ್ಪ ಹಾಲು ತೊಗೊಂಡೋಗಿ ಹಾಕ್ಬಿಟ್ಟು ಬಂದರು. ಸೊ ಬಂದಾದಮೇಲೆ ನಾವು ಮಿಷಿನೆಲ್ಲ ಏನಿತ್ತಲ್ಲ ಅದನ್ನು ಕೂಡ ಎಲ್ಲ ವಾಶ್ ಮಾಡಿ ಎತ್ತಿಟ್ಬಿಟ್ಟು ಸೊ ನಾನು ಬಂದೆ ನನ್ನ ಮಗಳನ್ನ ಕರ್ಕೊಂಬರೋಣ ಅಂತ ಹೇಳಿ ಹೋದೆ. ಆವಾಗ ನನ್ನ ಮಗಳು ಆಲ್ರೆಡಿ ನನ್ನ ಹತ್ರನೇ ನೋಡ್ತಾಯಿದ್ಲು. ನನ್ನ ಮಗಳನ್ನೂ ಕೂಡ ಕರ್ಕೊಂಡು ಬಂದೆ. ಅಷ್ಟರಲ್ಲಿ ನಮ್ಮ ಅತ್ತೆಯವರು ಬೆಳ್ಳೂರಿಂದ ಬಂದರು. ಸೊ ನನ್ನ ಹಸ್ಬೆಂಡ್ ಕೂಡ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಬಂದರು ಬೆಂಗಳೂರಿಂದ. ಸೊ ಅವ್ರು ಬಂದ ತಕ್ಷಣ ಅವರು ಡ್ರೆಸ್ ಚೇಂಜ್ ಮಾಡಿಕೊಂಡು ಹಸುಗೆ ಮೇವಿರಲಿಲ್ಲ ಅಂತ ಹೇಳಿ ಅವರು ಮೇವು ಕುಯ್ಕೊಂಡು ಬರೋಕ್ಕೆ ಅಂತ ಹೋದರು. ನನ್ನ ಹಸ್ಬೆಂಡು ಮೇವು ಕುಯ್ಕೊಂಡು ಬಂದಾದಮೇಲೆ ಸೊ ಟೀ ಮಾಡಿಕೊಂಡು ಎಲ್ಲರೂ ಕೂಡ ಟೀ ಕುಡಿದ್ವಿ. ಸೊ ಟೀ ಕುಡ್ದಾದ್ಮೇಲೆ ಸ್ವಲ್ಪ ಹೂವೆಲ್ಲ ಇತ್ತು, ಅದನ್ನು ಕೂಡ ಹೂ ಕುಯ್ಕೊಂಡು ಬಂದು ಫ್ರಿಜ್ಜಲ್ಲಿ ಎತ್ತಿಟ್ಟೆ. ಸೊ ಸ್ವಲ್ಪ ಸ್ವಲ್ಪ ಬಿಡ್ತಿರೋದ್ರಿಂದ ಇವಾಗ ಎಲ್ಲನೂ ಕೂಡ ಎತ್ತಿಟ್ಟು ಎರಡು ದಿವಸ ಆದ ಮೇಲೆ ಕಟ್ಟೋಣ ಅಂಥೇಳಿ ಅಂದ್ಕೊಂಡು ಸೊ ಹಾಗೆ ನೈಟ್ಗೆ ಅಡುಗೆ ಏನು ಮಾಡೋದು ಅಂದ್ಕೊಳ್ತಾ ಇದ್ದಾಗ ನಮ್ಮ ಅತ್ತೆಯವರು ನುಗ್ಗೆ ಸೊಪ್ಪನ್ನ ಕಿತ್ಕೊಂಡು ಬಂದರು. ಇವತ್ತಿನ ರಾತ್ರಿ ಊಟಕ್ಕೆ ನುಗ್ಗೆ ಸೊಪ್ಪು ಉಪ್ಸಾರು, ಮುದ್ದೆ ಮತ್ತು ರೈಸ್ ಮಾಡ್ಕೊಂಡ್ವಿ. ಸೊ ಇವತ್ತಿನ ಡೇ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.